I guess ನಾನು ನಿಶಾ ಒಟ್ಟಿಗೆನೇ ಊಟ ಮಾಡ್ತಾ ಇದ್ದಿದ್ದು. Because ಇವಾಗ ನಾನು ನೆನೆಸ್ಕೊಂಡ್ರೆ ಇವಾಗ್ಲೂ ಅಯ್ಯೋ ಮಿಸ್ ಮಾಡ್ಕೊಳ್ತೀನಲ್ಲ ಅಂತ ಅನ್ಸುತ್ತೆ. Because last few days ಅಥವಾ ಲಾಸ್ಟ್ ಫ್ಯೂ ಮಂತ್ಸ್ ಏನಾಗ್ತಿತ್ತು, ನನಗೆ ನಿಶಾ ಮನೆಯಿಂದ ಊಟ ಬರ್ತಾ ಇತ್ತು, ಅವ್ರ ಮನೆಯಿಂದ ಊಟ ಬರೋದು. ನಾವು ಇಬ್ಬರು ಕುತ್ಕೊಂಡು ಒಟ್ಟಿಗೆನೇ ಊಟ ಮಾಡಿ ಊಟ ಮಾಡಿಸ್ಕೊಂಡು ಜಾಲಿ ಮಾಡ್ತಾ ಇದ್ವಿ. ಆ್ಯಂಡ್ ಆವಾಗಿನ ಟೈಮಲ್ಲಿ ರೀಲ್ಸ್ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು ಅದೇ.
ಯಾವ್ದಾದ್ರು ಫನ್ನಿ ಇನ್ಸಿಡೆಂಟ್ ಏನಾರು ಇದೆಯಾ?
ತುಂಬ ಇದೆ, ಬಟ್ ಇವಾಗ ಕೇಳಿದರೆ ನಂಗೆ ಯಾವುದೂ ನೆನಪಿಲ್ಲ. ಯಾಕೆಂದರೆ ನಾವು ಟೇಕ್ಸ್ ಆಗ್ತಾ ತುಂಬ ಕಾಲು ಎಳ್ಕೊಂಡು ಮಾತಾಡಿಕೊಂಡು ಎಲ್ಲ ಇರ್ತಿತ್ತು. ಯಾಕಂದರೆ ನಮ್ಮ ಸೆಟ್ಟು ಆಗಿತ್ತು. ಅಭಿ ಆಗಿರ್ಬೋದು ಅಥವಾ ವೇದಾಂತವ್ರು ಆಗಿರ್ಬೋದು, ನಿಶಾ ಆಗಿರ್ಬೋದು, ಪ್ರಿಯಾ ಆಗಿರ್ಬೋದು, ಸೊ ಅಥವಾ ಕಾಂತ ಆಗಿರ್ಬೋದು, ಅಥವಾ ನನ್ನ ಇವರು ಸಾರ್ಥಕ್ ಅವ್ರು ಆಗಿರ್ಬೋದು. ಸೊ ಪ್ರತಿಯೊಬ್ಬರು ತುಂಬ ಫನ್ನಿ ಆಗಿದ್ದರು ಆ್ಯಂಡ್ ತುಂಬ ಜೋವಿಯಲ್ ಆಗಿತ್ತು. ಆ ಸೆಟ್ಟೆ ತುಂಬ ಜೋವಿಯಲ್ ಆಗಿತ್ತು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಗಟ್ಟಿಮೇಳ ಆರ್ಟಿಸ್ಟ್ಗಳು ಇವಾಗ್ಲೂ ಫೋನ್ ಮಾಡಿ ಮಾತಾಡ್ತಾರ?
ಆರ್ತಿ ಅವ್ರು ಮಾತಾಡ್ತಾರೆ ಅತ್ತಿಗೆ. ನಾನು ಇವಾಗಲೂ ಅವ್ರನ್ನ ಅತ್ತಿಗೆ ಅಂತೀನಿ, ಅವ್ರು ನನ್ನ ಅತ್ತಿಗೆ ಅಂತ ಅಂತಾರೆ. ಸೊ ಅವ್ರು ಚೆನ್ನಾಗಿದ್ದಾರೆ. Nisha, you know it, is my best friend. ಅದನ್ನು ಬಿಟ್ಟು ಪ್ರಿಯು ಹತ್ರ ಯಾವಾಗವಾಗ ಅವಾಗ ಅವಾಗ ಏನಾದರೂ ಇತ್ತು ಅಂದರೆ ಮತ್ತೆ ಪ್ರಿಯಾ ಅವ್ರ ಹತ್ರ ಅಂದರೆ ಅದನ್ನು ಬಿಟ್ಟರೆ ಬೇರೆ ಯಾರೂ ಅಷ್ಟು ಟಚ್ಚಲ್ಲಿಲ್ಲ. I guess ನಾನು ನಿಶಾ ಒಟ್ಟಿಗೆನೇ ಊಟ ಮಾಡ್ತಾ ಇದ್ದಿದ್ದು. Because ಇವಾಗ ನಾನು ನೆನೆಸ್ಕೊಂಡ್ರೆ ಇವಾಗ್ಲೂ ಅಯ್ಯೋ ಮಿಸ್ ಮಾಡ್ಕೊಳ್ತೀನಲ್ಲ ಅಂತ ಅನ್ಸುತ್ತೆ. Because last few days ಅಥವಾ ಲಾಸ್ಟ್ ಫ್ಯೂ ಮಂತ್ಸ್ ಏನಾಗ್ತಿತ್ತು, ನನಗೆ ನಿಶಾ ಮನೆಯಿಂದ ಊಟ ಬರ್ತಾ ಇತ್ತು, ಅವ್ರ ಮನೆಯಿಂದ ಊಟ ಬರೋದು. ನಾವು ಇಬ್ಬರು ಕುತ್ಕೊಂಡು ಒಟ್ಟಿಗೆನೇ ಊಟ ಮಾಡಿ ಊಟ ಮಾಡಿಸ್ಕೊಂಡು ಜಾಲಿ ಮಾಡ್ತಾ ಇದ್ವಿ. ಆ್ಯಂಡ್ ಆವಾಗಿನ ಟೈಮಲ್ಲಿ ರೀಲ್ಸ್ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು ಅದೇ.
ಯಾವ್ದಾದ್ರು ಫನ್ನಿ ಇನ್ಸಿಡೆಂಟ್ ಏನಾರು ಇದೆಯಾ?
ತುಂಬ ಇದೆ, ಬಟ್ ಇವಾಗ ಕೇಳಿದರೆ ನಂಗೆ ಯಾವುದೂ ನೆನಪಿಲ್ಲ. ಯಾಕೆಂದರೆ ನಾವು ಟೇಕ್ಸ್ ಆಗ್ತಾ ತುಂಬ ಕಾಲು ಎಳ್ಕೊಂಡು ಮಾತಾಡಿಕೊಂಡು ಎಲ್ಲ ಇರ್ತಿತ್ತು. ಯಾಕಂದರೆ ನಮ್ಮ ಸೆಟ್ಟು ಆಗಿತ್ತು. ಅಭಿ ಆಗಿರ್ಬೋದು ಅಥವಾ ವೇದಾಂತವ್ರು ಆಗಿರ್ಬೋದು, ನಿಶಾ ಆಗಿರ್ಬೋದು, ಪ್ರಿಯಾ ಆಗಿರ್ಬೋದು, ಸೊ ಅಥವಾ ಕಾಂತ ಆಗಿರ್ಬೋದು, ಅಥವಾ ನನ್ನ ಇವರು ಸಾರ್ಥಕ್ ಅವ್ರು ಆಗಿರ್ಬೋದು. ಸೊ ಪ್ರತಿಯೊಬ್ಬರು ತುಂಬ ಫನ್ನಿ ಆಗಿದ್ದರು ಆ್ಯಂಡ್ ತುಂಬ ಜೋವಿಯಲ್ ಆಗಿತ್ತು. ಆ ಸೆಟ್ಟೆ ತುಂಬ ಜೋವಿಯಲ್ ಆಗಿತ್ತು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಗಟ್ಟಿಮೇಳ ಆರ್ಟಿಸ್ಟ್ಗಳು ಇವಾಗ್ಲೂ ಫೋನ್ ಮಾಡಿ ಮಾತಾಡ್ತಾರ?
ಆರ್ತಿ ಅವ್ರು ಮಾತಾಡ್ತಾರೆ ಅತ್ತಿಗೆ. ನಾನು ಇವಾಗಲೂ ಅವ್ರನ್ನ ಅತ್ತಿಗೆ ಅಂತೀನಿ, ಅವ್ರು ನನ್ನ ಅತ್ತಿಗೆ ಅಂತ ಅಂತಾರೆ. ಸೊ ಅವ್ರು ಚೆನ್ನಾಗಿದ್ದಾರೆ. Nisha, you know it, is my best friend. ಅದನ್ನು ಬಿಟ್ಟು ಪ್ರಿಯು ಹತ್ರ ಯಾವಾಗವಾಗ ಅವಾಗ ಅವಾಗ ಏನಾದರೂ ಇತ್ತು ಅಂದರೆ ಮತ್ತೆ ಪ್ರಿಯಾ ಅವ್ರ ಹತ್ರ ಅಂದರೆ ಅದನ್ನು ಬಿಟ್ಟರೆ ಬೇರೆ ಯಾರೂ ಅಷ್ಟು ಟಚ್ಚಲ್ಲಿಲ್ಲ.